ಇರೋಂಥ ಒಂದು ಬೆಂಗಳೂರು ನಗರ. ಆವತ್ತಿನ ಇವತ್ತು ಬೆಂಗಳೂರು ನಗರಕ್ಕೇನೆ ಕಷ್ಟದ ಪರಿಸ್ಥಿತಿ ಬಂದಿದೆ. ಇತಿಹಾಸದಲ್ಲಿ ನಾನು ಒಂದು ನಲವತ್ತು ವರ್ಷದಿಂದ ಎಂ ಜಿ ರೋಡಲ್ಲಿ ಓಡಾಡ್ತಾ ಇದ್ದೀನಿ ಸಭಾಧ್ಯಕ್ಷ. ನಾನು ಎಂ ಜಿ ರೋಡಲ್ಲಿ ಗುಂಡಿ ನೋಡಿರಲಿಲ್ಲ ಸಭಾಧ್ಯಕ್ಷ. ಫಸ್ಟ್ ಟೈಮ್ ಎಂ ಜಿ ರೋಡಲ್ಲಿ ಗುಂಡಿ ನೋಡಿದ್ದೀನಿ.
ಸರಿಪಡಿಸುವ.
ಮಾಡಿಸ್ಕೊಡಿ ಸಭಾಧ್ಯಕ್ಷ, ತಾವು ಹೇಳಿದ್ಮೇಲೆ ನಂಗೆ ನಂಬಿಕೆ ಇದೆ ಸಭಾಧ್ಯಕ್ಷ. ಇದನ್ನ ಬಿಟ್ಟು ಟನಲ್ ಬಗ್ಗೆ ಮಾತಾಡಿದ್ದಾರೆ ಸಭಾಧ್ಯಕ್ಷರೇ. ಬಹುಶಃ ವಿಶ್ವೇಶ್ವರಯ್ಯವರು ಇವತ್ತು ಇರಬೇಕಾಯ್ತು ಸಭಾಧ್ಯಕ್ಷ, ತುಂಬ ಚೆನ್ನಾಗಿರೋದು. ಯಾತಕ್ಕೆ ಅಂದರೆ ಮೆಟ್ರೋ ಎಲ್ಲಿ ಹೋಗಿದೆ, ಮೆಟ್ರೋ ಪಿಲ್ಲರ್ ಎಲ್ಲಿದೆ, ಆ ಪಿಲ್ಲರ್ ಕೆಳಗಡೆ ಪೈಲು ಸಿಕ್ಸ್ಟಿ ಫೀಟ್ ಇದೆ ಸಭಾಧ್ಯಕ್ಷರೇ. ಆ ಅರವತ್ತಡಿ ಕೆಳಗಡೆ ಟನಲ್ ಹೋಗ್ತಾ ಇದೆ ಸಭಾಧ್ಯಕ್ಷರೇ. ಬಹುಶಃ ಪ್ರಪಂಚದಲ್ಲಿ ಯಾರೂ ಈ ಆಲೋಚನೆ ಮಾಡಿಲ್ಲ ಸಭಾಧ್ಯಕ್ಷರೇ. ಫಸ್ಟ್ ಟೈಮ್ ನಾವೇ ಮಾಡಿರುವಂಥದ್ದು ಇದು. ಯಾಕಂದರೆ ರಸ್ತೆ ಇರೋದು ಒಂದು ಅರವತ್ತಡಿ ನಲವತ್ತಡಿ ಇದೆ, ಟನಲ್ ಇಪ್ಪತ್ನಾಲ್ಕು ಮೀಟ್ರ್ ಇದೆ ಸಭಾಧ್ಯಕ್ಷರೇ.
ಓಕೆ
ಭಾಳ ಒಳ್ಳೆ ಕಾನ್ಸೆಪ್ಟು ಇದು, ಜನರಿಗೆ ಒಳ್ಳೇದಾಗಲಿ. ಆಮೇಲೆ ಎಲ್ಲದಕ್ಕಿಂತ ಸಂತೋಷ ಸುದ್ದಿ ಏನು ಅಂದರೆ, ಟನಲಲ್ಲಿ ಓಡಾಡೋರು ಒಂದು ಕಿಲೋಮೀಟ್ರಿಗೆ ಹದಿನಾರು ರೂಪಾಯಿ ಎಪ್ಪತ್ತೈದು ಪೈಸೆ ಕೊಡ್ಬೇಕು ಸಭಾಧ್ಯಕ್ಷರೇ. ಅದು ಸ್ವಲ್ಪ ಕಡಿಮೆ ಮಾಡೋಕ್ಕೆ ಕೇಳಬೇಕು ರೇಟ್.
ಓಕೆ
ಜೊತೆಯಲ್ಲಿ ಟನಲ್ ಮಾಡಬೇಕು ಅಂದರೆ ಸಭಾಧ್ಯಕ್ಷರೇ, ramp one is to thirty one is to forty ಅಂತ ಮಾಡ್ತಾರೆ ಸಭಾಧ್ಯಕ್ಷರೇ. ಟೆಕ್ನಿಕಲ್ ಆಗಿ ಹೇಳ್ತೀನಿ. ಒಂದು ಟನಲಿಂದ ನಾವು ಹೊರಗಡೆ ಬರಬೇಕು ಎಲ್ಲಾದರೂ ಅಂದರೆ ತೌಸಂಡ್ ಮೀಟ್ರ್ ಬೇಕಾಗತ್ತೆ ಸಭಾಧ್ಯಕ್ಷರೇ. ಆ ತೌಸಂಡ್ ಮೀಟ್ರ್ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ಮಾಡಲಿ, ಆಮೇಲೆ ನಾವು ಸಂತೋಷ ಪಡೋಣ ಸಭಾಧ್ಯಕ್ಷ.
ಈಗ ಟನಲ್ ಬೇಕಾ ಬೇಡವಾ?
ಮಾಡಲೇಬೇಕಿದು.
ಆಯಿತು, ಮುಗೀತಲ್ಲ, ಮತ್ತೇನು?
ಇದನ್ನ ಮೆಟ್ರೋ ಪೈಲ್ ಕೆಳಗಡೆ ಹೋಗ್ತಾ ಇದೆಯಲ್ಲ, ಅದನ್ನ ನೋಡ್ಬೇಕು, ಅದು ಸಂತೋಷ ಪಡೋಣ, ಅದನ್ನ ನಾವು ನೋಡೋಣ ಸಭಾಧ್ಯಕ್ಷ.
ಅದು ಅವನು ಇಂಜಿನಿಯರ್ ನೋಡ್ತಾರಲ್ಲ, ನಾವ್ಯಾಕೆ ಟೆನ್ಷನ್ ಮಾಡೋದು? ಇಂಜಿನಿಯರ್ ನೋಡ್ತಾರೆ. ಓಕೆ,
ಆಮೇಲೆ ಬೆಂಗಳೂರಿಗೆ ನಾವು ಬರಬೇಕು ಅಂದರೆ ಏರ್ಪೋರ್ಟಿಂದ, ಬಾಂಬೆಯಿಂದ ಇರ್ಬೋದು, ಡೆಲ್ಲಿಯಿಂದ ಇರ್ಬೋದು, ಎಲ್ಲಿಂದ ಬಂದ್ರೂ ಝೀರೋ ಟ್ರಾಫಿಕ್ ಇಲ್ಲದೆ ಬಂದರೆ ನಾವು ಹೆಬ್ಬಾಳದಿಂದ ಸಿಟಿ ಒಳಗೆ ಬರೋಕ್ಕೆ ಎಷ್ಟು ಟೈಮ್ ಆಗತ್ತೆ ಅಂತ ನೋಡ್ಕೋಬೇಕು ಸಭಾಧ್ಯಕ್ಷರೇ. ಯಾತಕ್ಕೆ ಮಾತು ಹೇಳ್ತೀನಿ ಅಂದರೆ, ಅಲ್ಲಿಂದ ಬರೋದಕ್ಕೆ ಮುಕ್ಕಾಲು ಗಂಟೆ ಹೈದರಾಬಾದು, ಚೆನ್ನೈ, ಬಾಂಬೆ ಇಲ್ಲೆಲ್ಲದ್ರಿಂದ ಒನ್ ಅವರು. ಹೆಬ್ಬಾಳ ಟ್ರಾಫಿಕ್ ಜಾ ಮುಂದಕ್ಕೆ ಹೋಗೋದಕ್ಕೆ ಎರಡು ಅವರ್ ಬೇಕು ಸಭಾಧ್ಯಕ್ಷ. ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ.
ಮುನಿರತ್ನ ಅವರೇ, ಒಂದು ನಿಮಿಷ.
ಅಣ್ಣ ಅಣ್ಣ ದಯವಿಟ್ಟು
ಅಲ್ಲ, ಅದಕ್ಕೆ ಯಾರು ಕಾರಣಕರ್ತರು ತಮಗೆಲ್ಲ ಗೊತ್ತಿದೆಯಲ್ಲ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಕುಂತ ಅಣ್ಣ ಹೇಳ್ತೀನಿ.
ಹಾ, ಮತ್ತೆ ಅದು ಹೇಳಿ.
ಟನಲ್ ಬಗ್ಗೆ ನಾನು ಮಾತಾಡಲ್ಲ, ಅದು ಮುಗೀತು. ಇವತ್ತು ಹೆಬ್ಬಾಳ ಟ್ರಾಫಿಕ್ ಬಗ್ಗೆ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಉದ್ಘಾಟನೆ ಮಾಡಿದ್ದಾರೆ, ಒಂದು ಸರ್ವೀಸು ಫ್ಲೈಓವರ್ ಉದ್ಘಾಟನೆ ಮಾಡಿದ್ದಾರೆ. ಬಹುಶಃ ಇದು ಗುದ್ಲಿ ಪೂಜೆ ಮಾಡಿದ್ದು ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಮಾಡಿದ್ದು, ಅವರೇ ಉದ್ಘಾಟನೆ ಮಾಡಿದರೆ ಸಂತೋಷ. ಸಭಾಧ್ಯಕ್ಷರೇ, ಇವತ್ತು ನಾವು ರಾಜಕಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಮಾಡ್ತಾ ಇದ್ದೀವಿ. ಸಭಾಧ್ಯಕ್ಷರೇ, ಭಾಳ ಗಮನ ಹರಿಸಂಥದ್ದು. ಬಫರ್ ಝೋನಲ್ಲಿ ರಸ್ತೆ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ರಸ್ತೆ ಮಾಡೋದಕ್ಕೆ ಮೂರು ಸಾವಿರ ಕೋಟಿ ಅನುದಾನ ಇಟ್ಟಿದ್ದಾರೆ. ಆ ಅನುದಾನ ಮೂರು ಸಾವಿರ ಕೊಟ್ಟಿರೋದು ಭಾಳ ವೇಗವಾಗಿ ಹೋಗ್ತಾ ಇದೆ. ಅದು ಎಷ್ಟು ವೇಗವಾಗಿದೆ ಅಂದರೆ, ಈಗಾಗಲೇ ಅದನ್ನು ಟೆಂಡರ್ ಕರೆಯೋದೇನು, ರಸ್ತೆ ಮಾಡೋದಕ್ಕೇನು ಅಂದರೆ, ಆ ರಾಜಕಾಲುವೆ ಬಫರ್ ಪಕ್ಕದಲ್ಲಿರೋ ಭೂಮಿ ಇದೆಯಲ್ಲ, ಈ ರಸ್ತೆ ಮಾಡೋಕ್ಕೆ ಮುಂಚೆ ಇವಾಗ ಅದು ನಾಲ್ಕು ಕೋಟಿ ಸಭಾಧ್ಯಕ್ಷರೇ. ನಮ್ದು ಎಂಥ ಕಲ್ಪನೆ, ಎಂಥ ಆಲೋಚನೆ, ಎಷ್ಟ ದೂರದೃಷ್ಟಿ. ಈ ರಸ್ತೆ ಮಾಡಿದ ತಕ್ಷಣ ಅದು ನೂರು ಕೋಟಿ ಸಭಾಧ್ಯಕ್ಷರೇ.
ಇವಾಗ ನಾವೇನು ಮಾಡೋದು ಅದಕ್ಕೆ?
ಅಲ್ಲ, ಬೆಂಗಳೂರು ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ, ಬಹಳ ಸಂತೋಷ ಪಡ್ತಾ ಇರೋಂಥ ವಿಷಯ. ಇಂಥ ಪರಿಸ್ಥಿತಿನಲ್ಲಿ ಮೊನ್ನೆ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು, ಆ? ಅದು
ಬೇಗ ಬೇಗ ಮಾಡಿ, ಟೈಮ್ ಆಗಿದೆ.
ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು tunnel sorry metro phase three open ಮಾಡಿದ್ರು, ಗುದ್ಲಿ ಪೂಜೆ ಮಾಡಿದ್ರು, ಬಹಳ ಸಂತೋಷ.
ಇಂಪಾರ್ಟೆಂಟ್ ಸಬ್ಜೆಕ್ಟ್ ಹೇಳಿ.
ಅದರಲ್ಲಿ ಅದರಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ನಮ್ಮ ರಾಜ್ಯ ಸರ್ಕಾರದ ಅನುದಾನ ಎಂಬತ್ತೈದು ಪರ್ಸೆಂಟ್, ಕೇಂದ್ರ ಸರ್ಕಾರದ್ದು ಹದಿನೈದು ಪರ್ಸೆಂಟ್ ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ, ಹದಿನೈದು ಪರ್ಸೆಂಟ್ ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ. ಫೇಸ್ ತ್ರೀ ಮೆಟ್ರೋ ಸುಮಾರು ಮೂವತ್ತು ಮೂವತ್ತೊಂದು ಸ್ಟೇಷನಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಸ್ಟೇಷನ್ ರಾಜರಾಜೇಶ್ವರಿ assembly ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಬರುತ್ತೆ, ತಮಗೆ ಗೊತ್ತಿರಲಿ. ಇದು ಹಿಂದಿನ ಸರ್ಕಾರ, ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಆವತ್ತು ಒಂದು ಪ್ಲಾನ್ ಮಾಡಿದಂಥ ಒಂದು ಕಾನ್ಸೆಪ್ಟ್ ವೆಸ್ಟ್ ಬೆಂಗಳೂರಿಗೆ.
ಈಗ ಏನೇ
ಅದು ಮೊನ್ನೆ ಗುದ್ಲಿ ಪೂಜೆ, ಭಾಳ ಸಂತೋಷ. ಸಭಾಧ್ಯಕ್ಷ, ಈ ಸ್ಟೇಷನ್ಗಳನ್ನ ನಾವು ಮಾಡಬೇಕು ಅಂದರೆ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ತೀವಿ. ಲ್ಯಾಂಡ್ ಅಕ್ವಿಸೇಷನ್ ಎಲ್ಲಿ ಮಾಡ್ತೀವಿ? ಒಂದು ಕಿಲೋಮೀಟ್ರಿಂದ ಒಂದೂವರೆ ಕಿಲೋಮೀಟ್ರಿಗೆ ಲ್ಯಾಂಡ್ ಅಕ್ವಿಸೇಷನ್ ಮಾಡೋದು ಇಡೀ ಬೆಂಗಳೂರು, ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ರಿಂಗ್ ರಸ್ತೆ ಇದೆ ಸಭಾಧ್ಯಕ್ಷರೇ, ನಮ್ಮ ಕ್ಷೇತ್ರದಿಂದ ನಾನು ಮಾತಾಡ್ತಾ ಇರೋದು. ಒಂದು ರಿಂಗ್ ರಸ್ತೆಯಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಮಾಡೋಕ್ಕೆ ಸ್ಟೇಷನ್ ಹೆಸರನ್ನ ಮೆಟ್ರೋ ಅವರು ಘೋಷಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಗುದ್ಲೆ ಪೂಜೆ ಮಾಡಿದ್ದು, ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡಿದ್ರಲ್ಲಿ ಸ್ಟೇಷನ್ ಡಿಕ್ಲೇರ್ ಆಗಿದೆ. ಆ ಸ್ಟೇಷನ್ ಹೆಸರು ಮುತ್ಯಾಲ ನಗರ. ಮುತ್ಯಾಲ ನಗರ ಸ್ಟೇಷನ್ಗೆ ಸ್ಥಳಾವಕಾಶ ಬೇಕು ಸ್ಟೇಷನ್ ಮಾಡೋದಕ್ಕೆ. ಆ ಸ್ಟೇಷನ್ ಮಾಡ್ಬೇಕಂದ್ರೆ ನಾವೇನು ಮಾಡ್ತೀವಿ? ಸಾರ್ವಜನಿಕರ ಸ್ವತ್ತುಗಳನ್ನ ಅಕ್ವಿಸೇಷನ್ ಮಾಡ್ತೀವಿ. ಅದಕ್ಕೆ ಒನ್ ಇಷ್ಟು ತ್ರೀ ಪರಿಹಾರ ಕೊಡ್ತೀವಿ.
ಆಯಿತು, ಮುಂದೆ ಈಗ ಇದು ಟೈಮ್ ಇಲ್ಲ ಈಗ, ಇದು ಬೇರೆ ಇದು ಕರೆಕ್ಟ್, ಇದಕ್ಕೆ ನೀವು ಪ್ರಮುಖ ಟೈಮ್ ತಗೊಳ್ಬೇಕೀಗ.
ಅಲ್ಲಲ್ಲ, ಭಾಳ ಪ್ರಮುಖವಾಗಿ ಒನ್ ಇಷ್ಟು ತ್ರೀ ಪರಿಹಾರ ಕೊಡ್ತೀವಿ. ಪರಿಹಾರ ಕೊಟ್ಟು ಸ್ಟೇಷನ್ ಮಾಡ್ತೀವಿ.
ಸರಿ, ಎಲ್ಲರೂ ಮಾತಾಡಬೇಕಲ್ಲ.
ಅಲ್ಲಲ್ಲ, ಹೇಳ್ತೀನಿ ಸಭಾಧ್ಯಕ್ಷ, ದಯವಿಟ್ಟು ಪರಿಹಾರ ಕೊಡ್ತೀವಿ. ನಮ್ಮ ಸರ್ ನಮ್ಮ ಸರ್ಕಾರದ ಸರ್ಕಾರದ ಸ್ವತ್ತು ಒಂದು ಎಕರೆ ಮೂವತ್ತು ಗುಂಟೆ ನಾವು ಹಿಡ್ಕೊಂಡು ಪಕ್ಕದಲ್ಲಿರೋ ಆಸ್ತಿನ ನಾವು ಅಕ್ವಿಜೇಷನ್ ಮಾಡಿದ್ರೆ ಇದು ದೇವ್ರ ಮೆಚ್ತಾನ ಸಭಾಧ್ಯಕ್ಷರೇ?
ಬೆಂಗಳೂರು ಮುಗೀತು. ಓಕೆ.
ಒಂದ್ ಎಕರೆ ಮೂವತ್ತು ಗುಂಟೆ ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಟ್ಟು ಯಾರೋ ಒಬ್ಬ ಮದರ್ ತೆರೆಸಾ ಸ್ಕೂಲ್ನವನ್ನ ಸಾಕಿ ಈ ಬಡವರ ಮನೆ ಕಿತ್ಕೊಳ್ಳೋದು ಎಷ್ಟು ನ್ಯಾಯ ಸಭಾಧ್ಯಕ್ಷರೇ?
ಓಕೆ.
ಸ್ಟೇಷನ್ ಅಲ್ಲೇ ಮಾಡ್ಬೋದಲ್ಲ ಅಣ್ಣ, ಒಂದೇ ನಿಮಿಷ. ಸ್ಟೇಷನಲ್ಲಿ ಮಾಡ್ಬೋದಲ್ಲ. ಸ್ಟೇಷನಲ್ಲಿ ಮಾಡೋದ್ರಿಂದ ಸುಮಾರು ಮೂರ್ನಾಲ್ಕು ಕಿಲೋಮೀಟ್ರಿಗೆ ಪಾರ್ಕಿಂಗ್ ಸಿಗತ್ತೆ, ಸ್ಟೇಷನ್ ಆಗತ್ತೆ. ಮುತ್ಯಾಲ್ ನಗರ ಏನು ಘೋಷಣೆ ಆಗಿದೆ ಅದೇ ಜಾಗದಲ್ಲಿ ಮಾಡಿದ್ರೆ ಈ ಪಕ್ಕದಲ್ಲಿ ಬಡವರು ಪಾಪ ಐವತ್ತು ಅರವತ್ತು ವರ್ಷದಿಂದ ಪಿತ್ರಾರ್ಜಿತ ಆಸ್ತಿ, ಅಲ್ಲಿ ಯಾರು ವಲಸೆ ಬಂದಿರೋಂಥವ್ರು ಯಾರೂ ಇಲ್ಲ, ವಲಸೆ ಬಂದು ಜಾಗ ಖರೀದಿ ಮಾಡಿರೋರು ಯಾರೂ ಇಲ್ಲ.
ಓಕೆ. ಯಾರು ಕೊಟ್ಟರು?
ಸ್ಥಳೀಯ ಜಾಲಹಳ್ಳಿ ಗ್ರಾಮಸ್ಥರು ಸುಮಾರು ಏಳು ಎಂಟು ತಲೆಮಾರಿಂದ ಅಲ್ಲೇ ವಾಸ ಮಾಡ್ತಾ ಇರೋಂಥವ್ರು, ಅವ್ರ ಆಸ್ತಿ ಕಿತ್ಕೊಳ್ಳೋದು ಎಷ್ಟು ನ್ಯಾಯ?
ಆಯ್ತು, ಈಗ ಫಿನಿಶ್ ಮಾಡಿ, ಟೈಮ್ ಆಯಿತು. ಓಕೆ, ಮುಗಿಸಿ.
ಒಂದೇ ನಿಮಿಷ ತಾಳಪ್ಪ, ಒಂದೇ ನಿಮಿಷ. ಅಧ್ಯಕ್ಷರೇ, ಇದು ನಮ್ಮೂರು, ನಾನು ಹುಟ್ಟಿ ಬೆಳೆದ ಊರು, ನಮ್ಮ ಮುತ್ತಾತರ ಕಾಲದಿಂದ ಇದೆ.
ಓಕೆ, ಆಯ್ತು.
ಮುತ್ತಮ್ಮ ದೇವಸ್ಥಾನ, ದೇವಸ್ಥಾನ ಪ್ರಾಪರ್ಟಿ ಇದು, ಏನು ಸರ್ಕಾರದ್ದೇನಲ್ಲ. It's not a government.
ಅಯ್ಯ,
Government ದೇವಸ್ಥಾನದ ಪ್ರಾಪರ್ಟಿನೇ ಸಪ್ರೇಟು, that's also ಗೌರ್ಮೆಂಟೇ, but ಪ್ರಾಪರ್ಟಿ.
okay, ಆಯಿತು.
ಅದರ ಬೆಲೆ ಇವತ್ತು ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಬೆಲೆ ಬಾಳ್ತದೆ. ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರಿಂಗ್ ರೋಡಲ್ಲಿದೆ. ಮೊನ್ನೆ ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದಾಗ ಮುಜರಾಯಿ ಸಚಿವರು ಹೇಳಿದ್ರಿ, ಈ ಥರ ಯಾರಿಗೋ ನೀವು ಅಲಾಟ್ ಮಾಡಕ್ಕೆ ಹೋಗ್ತಾ ಇದ್ದೀರಾ, ಇದು ಅನ್ಯಾಯ, ಅದು ಮೆಟ್ರೋ ಮಾಡಿ, ಮೆಟ್ರೋಗೆ ಹೆಂಗೂ ಜಾಗ ಅಲೋಕೇಶನ್ ಮಾಡ್ತಾ ಇದ್ದಾರೆ ಈಗ ಮಾಡಿ, ಅಥವಾ ಅಲ್ಲಿ ನಮ್ಮ ನಮ್ಮ ಹಳ್ಳಿಗೆ ಪ್ಲೇ ಗ್ರೌಂಡ್ ಇಲ್ಲ, ಒಂದು ಪ್ಲೇ ಗ್ರೌಂಡ್ ಇಲ್ಲ, ಭಾಳ ಪುರಾತನ ಊರು. ನಾವು ಹೇಳಿದ್ರೆ ಅವಾಗ ಮುಜರಾಯಿ ಸಚಿವರೇನು, ಯಾವುದೇ ಕಾರಣಕ್ಕೂ ನಾನು ಡೆವಲಪರ್ಗಳಿಗೆ ಬಗ್ಗು ಬಡಿತೀನಿ, ನಾನು ಯಾವುದೇ ಕಾರಣಕ್ಕೂ ಇಲ್ಲ, ಕೊಡೋದೇ ಇಲ್ಲ, ನಾ ಇಮಿಡಿಯೇಟಾಗಿ ಅದನ್ನು ತಗೊಂಡು ನಾನು ದೇವಸ್ಥಾನಕ್ಕೆ ಬರಿತೀನಿ ಅಂತ ಇಲ್ಲಿ ಉತ್ತರ ಕೊಟ್ಟರು. ಈಗ ಕೊಟ್ಟಿದ್ದಾರೆ. ಇದು ಸಭೆಯ ಏನಂತ ಅಂತಾರೆ ಅದಕ್ಕೆ, ಹಕ್ಕುಚ್ಯುತಿ ಆಗಲ್ವಾ ಅಧ್ಯಕ್ಷರೇ? ಇಲ್ಲಿ ಸ್ಟೇಟ್ಮೆಂಟ್, ಅವತ್ತು ಸ್ಟೇಟ್ಮೆಂಟ್ ಇಲ್ಲ, ನಾನು ನೋಡ್ತೀನಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಡೈರೆಕ್ಟಾಗಿ ನನ್ನ ಹತ್ರ ಕಾಪಿ ಇದೆ, ಅದ್ರ ಕಾಪಿನೂ ಇದೆ, ಕಾಪಿ ಓದ್ತೀನಿ ಬೇಕಾದ್ರೆ.
ಓಕೆ
ಅದರಲ್ಲಿ ಕ್ಲಿಯರಾಗಿ ಹೇಳಿದ್ರೆ ಮುಖ್ಯಮಂತ್ರಿಗಳೇ ಏನು ಹೇಳಿದ್ದಾರೆ, ನಾನು ಈ ಆಸ್ತಿಯನ್ನ ಸರ್ಕಾರಕ್ಕೆ ವಾಪಸ್ ತಗೊಂಡು ಅದು ದೇವಸ್ಥಾನಕ್ಕೆ ರಿಟೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅದೇ ಜಾಗನ ಮೆಟ್ರೋದವರು ಪರ್ಚೇಸ್ ಮಾಡಕ್ ಹೋಗ್ತಾ ಇದ್ದಾರೆ. ಅಂದ್ರೆ ಈ ಜಾಗನಲ್ಲ, ಪಕ್ಕದ ಪ್ರೈವೇಟ್ ಅವ್ರದ್ದು ನೂರು ಕೋಟಿ ಮೇಲೆ ಕೊಡ್ಬೇಕು ಅವರು. ಪ್ರೈವೇಟ್ ಅವ್ರಿಗೆ ಒನ್ ಇಷ್ಟು ಟೂ ಕೊಡಬೇಕು ಅವರು. ಇದು ಅನ್ಯಾಯ ಅಲ್ವಾ?
ಓಕೆ.
ಯಾಕೆ ಅವ್ರಿಗೆ ಮಾಡೋದು? ಅಲ್ಲಿ ಪ್ರೈವೇಟ್ ಅವ್ರಿಗೆ ಏನು ಬರ್ತೈತೆ ಈಗ? ಆ ಸ್ಕೂಲ್ ಕೊಟ್ರೆ, ಲೀಸ್ ಕೊಟ್ಟವ್ರೆ, ಎಷ್ಟು ಕೊಡ್ತಾರೆ ಅವರು? ವರ್ಷಕ್ಕೆ ಒಂದು ಐದು ಲಕ್ಷನೋ ಮೂರು ಲಕ್ಷನೋ ಏನೋ ಕೊಡ್ತಾರೆ ಅಷ್ಟೇ. ಯಾಕೆ ಕೊಡಬೇಕು? ತಪ್ಪಲ್ಲ ಅಧ್ಯಕ್ಷರೇ. ದಯವಿಟ್ಟು ಈ ಥರ ಮಾಡೋದು ಒಳ್ಳೇದಲ್ಲ. ದಯವಿಟ್ಟು ಅದನ್ನು ರದ್ದು ಮಾಡಿ ಮೆಟ್ರೋಗೆ ಕೊಡಿ. ಮೆಟ್ರೋಗೆ ಅಟ್ಲೀಸ್ಟ್ ನೂರು ಕೋಟಿ ಉಳಿತೈತೆ. ಇಲ್ಲ ಡೀಲ್ ಆಗ್ಬಿಡ್ತೈತೆ ಇದು. ಇಲ್ಲ ಡೀಲ್ ಆಗಿ ಡೀಲಾನೇ ಕೊಟ್ಟಿರೋದು, ಇನ್ನ ಇನ್ನೇನು ಕೊಡ್ತಾರೆ? ಅವನೇನು ಆಕಾಶದಿಂದ ಹೇಳ್ದು ಏನೋ ಗೌರ್ಮೆಂಟ್ ಸ್ಕೂಲ್ ಕೊಟ್ಟಿದ್ರೆ ಹೇಳ್ಬೋದಾಯ್ತು ಡಿ ಕೆ ಶಿವಕುಮಾರ್, ಏನಪ್ಪ ಗೌರ್ಮೆಂಟ್ ಸ್ಕೂಲ್ಗೂ ವಿರೋಧ ಮಾಡ್ತೀಯಾ ಅಂತ. It's not a government school, it's not a aided school.
ನೀವು ಕೊಟ್ಟಿರೋದಕ್ಕೆ ಹೇಳ್ತಾ ಇರೋದು, ನೀವೇ ನೀವೇ ಕೊಟ್ಟಿರೋದು. ಮುಜರಾಯಿ ಇಲಾಖೆಯಿಂದ ಕೊಟ್ಟಿದ್ದಾರೆ. ಮುಜರಾಯಿ ಇಲಾಖೆದು ಆಕ್ಚುಲಿ ಕೊಡಕ್ ಬರಲ್ಲ ಹಂಗೆ. ಸರ್ಕಾರದೇನೋ ಗೋಮಾಳ ಇದ್ರೆ ಏನೋ ಮಾಡ್ಬೋದಾಗ್ತಾನೋ. ಮುಜರಾಯಿ ಇಲಾಖೆ ದೇವಸ್ಥಾನ ಸೊತ್ತು, ಮುತ್ಯಾಲಮ್ಮ ದೇವಸ್ಥಾನ, ಆ ಶಾಪ ನಿಮ್ಗೆ ತಟ್ಟಲ್ವಾ ಮುತ್ಯಾಲಮ್ಮಂದು? ಯಾಕೆ ಕೊಡ್ಬೇಕು? ದಯವಿಟ್ಟು ಪ್ಲೀಸ್, ದಯವಿಟ್ಟು ನೀವು ಮಾತಾಡಿ. ಈ ತರ ಆಗಿದ್ರೆ ನಾನು ವಾಪಸ್ ತಗೊಂತೀನಿ ಅಂತೇಳಿ.
ನನಗೆ I don't know, ನೆನ್ನೆ ಅವ್ರೇನೋ ಮಾತಾಡಿದ್ರು ಅಷ್ಟೇ. ನನಗೆ for my memory as far as corporation is concern, ನಾನು ಇವತ್ತವರೆಗೂ ಒಬ್ರಿಗೂ ಕೊಟ್ಟದ್ದು ನನಗೆ ನೆನಪಿಲ್ಲ.
Okay
I just check it up and I come back to you.
sir, please. ನಾನು welcome ತಾಳಪ್ಪ ಒಂದೇ ನಿಮಿಷ, ನಾನು welcome ಮಾಡ್ತೀನಿ ನಿಮ್ಮ ಸ್ಟೇಟ್ಮೆಂಟ್ನ.
ಆಯ್ತು,
ಬಟ್ ಆಚೆ ಕಡೆ ಎಲ್ಲ ಡಿ ಕೆ ಶಿವಕುಮಾರ್ ಅಂತ ಹೇಳ್ತಾರೆ, ದಯವಿಟ್ಟು ಹೋಗ್ಬೇಕು. ಏನೇ ಆದರೂ ಡಿ ಕೆ ಶಿವಕುಮಾರ್, ಏನೇ ಆದರೂ ಡಿ ಕೆ ಶಿವಕುಮಾರ್ ಅನ್ನೋದು ಬರಬಾರ್ದು.
ಬೆಂಗಳೂರಲ್ಲಿ ಎಲ್ಲ ಏನೇನೋ ನಡೀತದೆ.
ಹಾ ನೋಡಿ, ಅದಕ್ಕೆ ನಾನು ಹೇಳಿದ್ದು, ಇದು ದೇವಸ್ಥಾನ ಸೊತ್ತು, ಹಂಗೆ ಕೊಡಕ್ ಬರಲ್ಲ, ತಪ್ಪು. ಅದು ಇನ್ನೂರೈವತ್ತು ಕೋಟಿ ಬೆಲೆ ಬಾಳುವಂಥದ್ದು.
ಓಕೆ. ನೆಕ್ಸ್ಟ್ ಸುರೇಶ್ ಗೌಡ ಮತ್ತು ಅರ್ ಪಠಾಣ್ ಮತ್ತು ಜನಾರ್ದನ್ ರೆಡ್ಡಿ ಮತ್ತು ಸಮೃದ್ಧಿ.
ದಯವಿಟ್ಟು
ಕೊಡ್ತೆ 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 ಕೊಡ್ತೇನೆ.
ಅಧ್ಯಕ್ಷರೇ, ಅಲ್ಲ, ಮೊದ್ಲು ಹೇಳಿದ್ರೆ ಏನು ನೀವೆಲ್ಲ?
ಆಯ್ತು ಮುನಿಯಪ್ಪ ಮುನಿಯಪ್ಪ ಆಯ್ತು, ಮಾತಾಡಿದ್ರಲ್ಲ, ಆಯ್ತು
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ನೀವು ಹೇಳಿದ್ದೆ ನೀವೇ ನಡ್ಕೊಲ್ರಿ.
ಕೊಡ್ತೇವೆ. ಏನೊಂದು
ಏನು ಊಟಕ್ಕೆ ಹೋಗ್ಲಾರ್ದು ಇಲ್ಲೇ ಕುಂತ್ರು ಮಾಡ್ಸಾಡ್ಕೊಂಡ್ರೆ ಏನದು?
ತಾಳ್ಮೆ ಕಲೆಯಿರಿ. ಬರ್ತೇನೆ.
ಒಂದು ನಿಮಿಷ. ಇದಕ್ಕೆ ಸಂಬಂಧಪಟ್ಟಂತೆ ಹದಿನಾರು ಎಂಟು ಇಪ್ಪತ್ನಾಲ್ಕರಲ್ಲಿ ನಾನು ಮೆಟ್ರೋರ್ಗೆ ಪತ್ರ ಬರೀತೇನೆ, ಇದನ್ನ ಸ್ಟೇಷನ್ ಮಾಡಿ ಅಂತ.
ಆಯ್ತು, ಬೇಗ ಮುಗಿಸಿ. ಇದನ್ನೇ ಇದನ್ನೆಲ್ಲ ಹೇಳಿದ್ರೆ ಆಗ್ತದ?
ಅಲ್ಲ ಹೇಳ್ತೇನೆ ಸಭಾಧ್ಯಕ್ಷರೇ, ದಯವಿಟ್ಟು ಇದು ಬಹಳ ಸೂಕ್ಷ್ಮವಾದ ವಿಷಯ.
ನೀವು ಇದರಲ್ಲಿ ಇಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ, ನೀವು ಅದನ್ನು ಇನ್ನೊಂದು ಟೈಮಲ್ಲಿ ಕೊಡಿ. ನೀವು ಈ ಅರ್ಜೆಂಟ್ ವಿಚಾರ ಸ್ವಲ್ಪ ಐದು ನಿಮಿಷ ತಗೊಂಡು ಮಾತ್ರ ಆಗ್ತದ?
ಇದಾದ್ಮೇಲೆ ಹೌಸ್ ಒಳಗಡೆ ನನಗೆ ರಿಪ್ಲೈ ಸರ್, ಮುಖ್ಯ ಉಪಮುಖ್ಯಮಂತ್ರಿಗಳು ಕೇಳಿಸ್ಕೋಬೇಕು. ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲೀಸ್ ಮುಗಿಯತ್ತೆ, ಇದನ್ನ ನಾವು ಯಾರಿಗೂ ಕೊಡೋದಿಲ್ಲ, ವಶಪಡಿಸ್ಕೊಳ್ತೀವಿ ಅಂತೇಳಿ ಅಂದಿನ ಮುಜರಾಯಿ ಸಚಿವರು ಹೇಳಿರ್ತಾರೆ.
ಓಕೆ, ಟೈಮ್ ಆಯಿತು.
ಅದಾದ್ಮೇಲೆ ಮತ್ತೆ ಇದನ್ನೇನು ಮಾಡ್ತಾರೆ, ಅವನು ಲೀಸ್ ಮುಗಿಯೋದು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಈಗ ಎರಡು ತಿಂಗಳಿಂದ. ಸಭಾಧ್ಯಕ್ಷರೇ, ಮೂವತ್ತು ವರ್ಷಕ್ಕೆ ತಗೊಳ್ತಾನೆ ಸಭಾಧ್ಯಕ್ಷರೇ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಒಂದು ಎಕರೆ ಮೂವತ್ತು ಗುಂಟೆನ ಮುತ್ಯಾಲಮ್ಮ ಮೆಟ್ರೋ ಸ್ಟೇಷನ್ ಮಾಡಿಕೊಡಿ. ಬಡೂರಿನಲ್ಲಿ ಏಳೆಂಟು ತಲೆಮಾರುಗಳಿಂದ ವಾಸ ಮಾಡೋಂಥ ಅಕ್ಕಪಕ್ಕದವ್ರ ಆಸ್ತಿನ ವಶಪಡಿಸ್ಕೊಳ್ಳೋದು ಬೇಡ.
ಓಕೆ, ಮಾತಾಡೋದು
ಇದನ್ನ ಮಾಡೋದ್ರಿಂದ ಸ್ಟೇಷನ್ ಇರುತ್ತೆ, ಸುಮಾರು ನಾಲ್ಕೈದು ಕಿಲೋಮೀಟರ್ ಪಾರ್ಕಿಂಗ್ ಸಿಗತ್ತೆ. ಮೆಟ್ರೋ ಅಧಿಕಾರಿಗಳಿಗೆ ನಾನು ಬರೆದಿರೋ ಪತ್ರ ನಿನ್ನೆ ತಮಗೆ ಕೊಟ್ಟಿದ್ದೀನಿ, ತಾವು ಸದಕ್ಕೆ ಪಾಸಿಟಿವ್ ಆಗಿ ಬರ್ದಿದ್ದೀರಿ, ತಾವಿದ್ರನ್ನ ಸ್ಟೇಷನ್ ಮಾಡ್ಕೊಡ್ತೀರಿ ಅಂತ ನಾನು ನಂಬ್ತೇನೆ.
ರಿಪ್ಲೈ ನಾಳೆಲ್ಲ ಹೇಳಿದ್ರ ಸೇಮ್ ಅವರಿಗೆ ಆರ್ ಸಿ ಆರ್ ಸಿ ಬಿ ಬಗ್ಗೆ.
ದಯವಿಟ್ಟು ಈ ಥರ ಒಂದು ಸರ್, ಮೊನ್ನೆ ಕ್ಯಾಬಿನೆಟಲ್ಲಿ ಆಗಿರೋ ಭಾಳ ಕ್ಲಿಯರ್ ಇದೆ ನಿಮ್ಮ ರಿಪೋರ್ಟ್, ನಾನು ನೋಡಿದ್ದೀನಿ.
ಇದ್ದೇ ಕೊಡಿ ಸ್ವಲ್ಪ.
ಅಲ್ಲ ನನಗೆ ಹೌಸಲ್ಲಿ ಅಲ್ಲ
ಇಲ್ಲ, ನಮ್ಮ ಆಫೀಸರ್ ಕೇಳಿದೆ, ನಮ್ಮ ಆಫೀಸರ್ ಕೇಳ್ದೆ, ನಾವ್ ಯಾವ್ದು ಮಾಡಿಲ್ಲ ಅಂದ್ರು.
ಅಲ್ಲ ಅಲ್ಲ ಹಂಡ್ರೆಡ್ ಪರ್ಸೆಂಟು ರೆಕಾರ್ಡ್ ಆಗಿದೆ, ಡಿ ಸಿ ಚೇಂಬರಲ್ಲಿ ಫೈಲ್ ಇದೆ.
ಇದ್ರೆ ಕೊಡಿ ನಂಗೆ ನೋಡೋಣ.
ಅಲ್ಲ ಕೊಟ್ಟಿಲ್ಲ ನನಗೆ, ಅವ್ರು ಕಾಪಿ ಕೇಳಿದ್ರೆ ಕೊಟ್ಟಿಲ್ಲ. ಡಿ ಸಿ ಚೇಂಬರಲ್ಲಿ ಫೈಲೇ ಇದೆ, ವೆರಿ ಕ್ಲಿಯರ್ ಕ್ಯಾಬಿನೆಟ್ ಡಿಸಿಷನ್ ಆಗಿ ಫೈಲ್ ಕ್ಯಾ ಡಿ ಸಿ ಹತ್ರ ಇದೆ.
ನಾಳೆಗೆ ಇಟ್ಟು.
ಸಭಾಧ್ಯಕ್ಷರೇ, ಅದೇ ರೀತಿ ತುಮಕೂರು ರೋಡು ಜಂಕ್ಷನ್ನು ಸಭಾಧ್ಯಕ್ಷರೇ, ಇವಾಗ ಏರ್ಪೋರ್ಟ್ ರೋಡ್ ನಾನು ಮಾತಾಡಿದೆ, ತುಮಕೂರು ರೋಡು ಇದು ಸೆವೆಂಟಿ ಪರ್ಸೆಂಟ್ ಕರ್ನಾಟಕ ತುಮಕೂರು ರೋಡಲ್ಲಿ ಬರುತ್ತೆ.
ಆಯ್ತು, ಈಗ ನೆಕ್ಸ್ಟ್ ತಗೊಲ್ವಾ? ಓಕೆ
ಇದು ಒಂದು ಸಿಗ್ನಲ್ ಫ್ರೀ ಮಾಡಿದ್ರೆ ಗೊರಗುಂಟೆಪಾಳ್ಯ ಗೊರಗುಂಟೆಪಾಳ್ಯ ತುಮಕೂರು ರೋಡು ಗೊರಗುಂಟೆಪಾಳ್ಯ ಒಂದು ಸಿಗ್ನಲ್ ಫ್ರೀ ಮಾಡಿದ್ರೆ ಸಭಾಧ್ಯಕ್ಷ ಸೆವೆಂಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಟ್ರಾಫಿಕ್ ಉಳಿಯುತ್ತೆ.
ಓಕೆ,
ದಯವಿಟ್ಟು ಬೆಂಗಳೂರು ಕಡೆ ಹೆಚ್ಚು ಗಮನ ಹರಿಸಿ.
thank you.
ಇವತ್ತು ಬೆಂಗಳೂರೊಳಗಡೆ ಪಾಟೋಲ್ಗಳಿರ್ಬೋದು, ಡೆವಲಪ್ಮೆಂಟ್ ಇರ್ಬೋದು.
ಆಯ್ತು,
ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ, ಇಡೀ ಬೆಂಗಳೂರಲ್ಲಿ ಒಂದೊಂದು ಎಮ್ ಎಲ್ ಎಗೆ ಒಂದೊಂದು ದಿನ ಟೈಮ್ ಕೊಟ್ಟು ಯಾವುದು ಪಕ್ಷಭೇದ ಇಲ್ಲದೆ, ಇವತ್ತು ಸುರೇಶ್ ಕುಮಾರ್ ಅವರೊಂದು ಮಾತು ಹೇಳಿದ್ರು ದೇವರಾಜ ಅವ್ರ ಬಗ್ಗೆ, ಒಂದು ಗ್ಲಾಸ್ ನೀರಿಟ್ಕೊಂಡು ನೀವು ಒಂದೊಂದು ದಿನ ಒಬ್ಬೊಬ್ರಿಗೆ ಟೈಮ್ ಕೊಡಿ, ಸಮಸ್ಯೆಗಳನ್ನ ಪಕ್ಷಭೇದ ಮರೆತು ನಿನ್ನ ಜೊತೆ ನಾನಿದ್ದೀನಿ ಬಾ ಕಾಮ್ ಡೆವಲಪ್ಮೆಂಟ್ಗೆ ಅಂತ ಕರ್ಕೊಂಡೋಗಿ ಬೆಂಗಳೂರು ಒಳಗಡೆ ಚರಿತ್ರೆಯಲ್ಲಿ ಒಂದು ಒಳ್ಳೆ ಹೆಸರು ಉಳ್ಕೊಳ್ಳುತ್ತೆ.
ಓಕೆ, ಆಯ್ತು, ಸಾಕು ಈಗ. ಆಯ್ತು ಸುರೇಶ್, ಟೈಮ್ ಆಯ್ತು. Thank you.
ಆಮೇಲೆ ಒಂದೇ ಒಂದು ಕಿವಿ ಮಾತು, ವಿಜಯನಗರ ಕೃಷ್ಣದೇವರಾಯನವರು ಅವರ ಆಳ್ವಿಕೆನಲ್ಲಿ ನನ್ನ ಆಳ್ವಿಕೆ ಹೆಂಗಿದೆ ಅಂತೇಳಿ ಮಾರುವೇಷದಲ್ಲಿ ಹೋಗಿ ಪರೀಕ್ಷೆ ಮಾಡ್ತಾ ಇದ್ರಂತೆ.
ಆಯ್ತು, ಆ ಕಾಲದಲ್ಲಿ.
ಜನಗಳು ಅವಾಗ ಹೇಳ್ತಾ ಇದ್ರಂತೆ ಏನೇನು ತೊಂದರೆ ಇದೆ ಅಂತ. ಒಂದು ಸಾರಿ ನೀವು ಮಾರುವೇಷದಲ್ಲಿ ಡಿ ಕೆ ಶಿವಕುಮಾರ್ ಬಗ್ಗೆ ಏನ್ ಹೇಳ್ತೀರಾ ಅಂತ ಒಂದು ಅಭಿಪ್ರಾಯ ಕಲೆಕ್ಟ್ ಮಾಡಿ, ನಿಮ್ಮ ಬಗ್ಗೆ ಸಿಗೋಂಥ ಅಭಿಪ್ರಾಯನ ನೀವೇ ಪಡ್ಕೊಳ್ಳಿ, ಆಮೇಲೆ ಸರಿ ಮಾಡ್ಕೊಳ್ಳಿ.
ಓಕೆ ಸುರೇಶ್ ಗೌಡ್ರೆ,
ಒಳ್ಳೇದಾಗ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ನೆಕ್ಸ್ಟ್ will give you.
ನಿಯಮ ಅರವತ್ತೊಂಬತ್ತರ ಅಡಿ
ಏ ಬೇಗ ಬೇಗ ಮುಗಿಸ್ಬೇಕು ತಾವು ಬೆಂಗಳೂರು.
ವಿರೋಧ ಪಕ್ಷದ ಶಾಸಕರ ಅನುದಾನ ಹಂಚಿಕೆ ಮಾಡುವ ಮಾಡದ ಕಾರಣ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಸಾಧ್ಯವಾಗ ಸಾಧ್ಯವಾಗದೇ ಇರುವ ಬಗ್ಗೆ.